ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ vanitha vihara ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. Shravana ಮಾಸದ ಸಿರಿ ಅಂದರೆ ಅದು ಹೆಣ್ಮಕ್ಳ ಜೊತೆನೇ ಚಂದ ಅಲ್ಲ? ಹಾಗಾಗಿ ಇವತ್ತಿನ vanitha vihara ಕಾರ್ಯಕ್ರಮದಲ್ಲಿ shravana ಬಂತು ಈ ಸಂಗೀತ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ಲಲಿತಾ ಭಜನಾ ಮಂಡಳಿಯ ಸದಸ್ಯರು.
ನಮಗೆ ಇರುವ ಹನ್ನೆರಡು ಮಾಸಗಳಲ್ಲಿ ಎಲ್ಲ ಮಾಸಗಳಿಗೂ ಒಂದೊಂದು ರೀತಿಯ ವಿಶೇಷತೆಗಳಿವೆ, ಪ್ರಾಮುಖ್ಯತೆಗಳಿವೆ. ಆದರೆ ಐದನೆಯ ತಿಂಗಳು ಬರುವ Shravana ಮಾಸದಲ್ಲಿ ಹಬ್ಬಗಳು ಸಾಲು ಸಾಲಾಗಿ ಬರುತ್ತವೆ. ಎಲ್ಲ Shravana ಶುಕ್ರವಾರಗಳು, Shravana ಶನಿವಾರಗಳು, ಮಂಗಳವಾರಗಳಲ್ಲಿ ಬರುವ ಮಂಗಳಗೌರಿ ವ್ರತ, ನಾಗರ ಚೌತಿ, ಗರುಡ ಪಂಚಮಿ, ವರಮಹಾಲಕ್ಷ್ಮಿ, ರಕ್ಷಾಬಂಧನ, ಉಪಕರ್ಮ, ಗೋಕುಲಾಷ್ಟಮಿ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಫಲಗೌರಿ ವ್ರತಗಳಷ್ಟೇ ಅಲ್ಲದೆ ರಾಷ್ಟ್ರೀಯ ಹಬ್ಬವಾದ ಸ್ವತಂತ್ರ ದಿನಾಚರಣೆ ಕೂಡ ಒಂದಾದರ ಮೇಲೆ ಒಂದರಂತೆ ಬರುತ್ತವೆ. ಏನೇ ಕಷ್ಟ, ತೊಂದರೆ, ನೋವುಗಳು ಇದ್ದರೂ ಕೂಡ ಹಬ್ಬದ ಸಡಗರ ಅವನ್ನೆಲ್ಲ ಮರೆಸಿ ಮನಸ್ಸಿಗೆ ಮುದ ನೀಡುತ್ತವೆ. ಇನ್ನು Shravana ಎಂದರೆ ಶ್ರವಣ ಮಾಡಲು ಪ್ರಶಸ್ತವಾದ ತಿಂಗಳು ಎಂದರ್ಥ. ಎಷ್ಟೋ ಗುರುಗಳು, ಸನ್ಯಾಸಿಗಳು ಚಾತುರ್ಮಾಸದ ಪ್ರಯುಕ್ತ ಒಂದು ಕಡೆ ನೆಲೆ ನಿಂತಿರುತ್ತಾರೆ. ಅಂತಹ ಮಹನೀಯರು ನಮಗೆ ಭಗವತ್ತತ್ವದ ಬಗ್ಗೆ ತಿಳಿಸಿಕೊಟ್ಟು ಮಾರ್ಗದರ್ಶನ ಮಾಡುತ್ತಾರೆ. ಆದ್ದರಿಂದ ಅದನ್ನು ಶ್ರವಣ ಮಾಡುವುದರಿಂದ Shravana ಎಂಬ ಹೆಸರು. ಜ್ಞಾನ ಹಾಗೂ ಭಕ್ತಿಗಳು ಎಲ್ಲರ ಮನವನ್ನು ಆವರಿಸಿ ನಮ್ಮನ್ನು ನಾವು ಸಂಸ್ಕರಿಸಿಕೊಂಡು ಉತ್ತಮ ಮಟ್ಟದಲ್ಲಿ ಬಾಳಲು ಸದವಕಾಶವನ್ನು ಕಲ್ಪಿಸುತ್ತದೆ. ಈ ತಿಂಗಳಲ್ಲಿ ಮಳೆಯೂ ಬರುತ್ತಿರುವುದರಿಂದ ಮದುವೆ, ಮುಂಜಿ ಇತ್ಯಾದಿಗಳು ಕಡಿಮೆ. ಹೀಗಾಗಿ ಮನೆಯಲ್ಲಿಯೇ ಇದ್ದು ಆಚರಿಸಬಹುದಾದ ಹಬ್ಬಗಳನ್ನು ನಮ್ಮ ಹಿರಿಯರು, ಪೂರ್ವಜರು ಹಾಕಿಕೊಟ್ಟಿದ್ದಾರೆ ಎನ್ನಬಹುದು. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ಹೂವು ಹಣ್ಣುಗಳು ಯಥೇಚ್ಛವಾಗಿ ಮಾರುಕಟ್ಟೆಗೆ ಬರುತ್ತದೆ. ಪೂಜೆಗೆ ವಿಧ ವಿಧವಾದ ಹೂಗಳು ಸಿಗುವುದರಿಂದ ದೇವರನ್ನು ಅಲಂಕರಿಸಿ ಪೂಜಿಸಲು ಅನುಕೂಲವಾಗುತ್ತದೆ. ನೈವೇದ್ಯಕ್ಕೆ ತರತರದ ಹಣ್ಣುಗಳು ಕೂಡ ಲಭ್ಯವಿರುವುದರಿಂದ ಹಬ್ಬಗಳನ್ನು ಆಚರಿಸಿ ಬಾಗಿನ, ತಾಂಬೂಲ ಕೊಡಲು ಅನುಕೂಲವಾಗುತ್ತದೆ. ಬಾಗಿನವು ದಾನದ ಮಹತ್ವವನ್ನು ಕೂಡ ಸಾರುತ್ತದೆ. ಹೀಗೆ Shravana ಮಾಸದ ವಿಶೇಷತೆಗಳನ್ನು ಹೇಳುತ್ತಾ ಹೋದರೆ ಸಮಯ ಸಾಲದಾಗುತ್ತದೆ. ಮೊದಲಿಗೆ ಗಣಪತಿಯ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸೋಣ.
शुक्लाम्बरधर गणेश मन्त्रं नित्यं नित्यं जपो जपो। शुक्लाम्बरधर गणेश मन्त्रं नित्यं नित्यं ಜಪೋ ಜಪೋ ವಿಘ್ನ ವಿನಾಶಕ ವಿದ್ಯಾದಾಯಕ ವಿಘ್ನ ವಿನಾಶಕ ವಿದ್ಯಾದಾಯಕ ವೀರ ಗಣಪತಿ ಭಜೋ ಭಜೋ ವೀರ ಗಣಪತಿ ಭಜೋ ಭಜೋ. ಶುಕ್ಲಾಂಬರಧರ ಗಣೇಶ ಮಂತ್ರಂ ನಿತ್ಯಂ ನಿತ್ಯಂ ಜಪೋ ಜಪೋ ನಿತ್ಯಂ ನಿತ್ಯಂ ಜಪೋ ಜಪೋ.
ಈ ಭೂಮಿ ಕೇವಲ ಮನುಷ್ಯರಿಗಷ್ಟೇ ಸೀಮಿತವಲ್ಲ. ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಮುಂತಾದ ಅನೇಕ ಜೀವರಾಶಿಗಳಿಗೂ ಆವಾಸ ಸ್ಥಾನವಾಗಿದೆ. ನಮಗೆ ಬದುಕಲು ಎಷ್ಟು ಹಕ್ಕಿದೆಯೋ ಅವುಗಳಿಗೂ ಕೂಡ ಅಷ್ಟೇ ಹಕ್ಕಿದೆ. ಹೀಗಾಗಿ ಅವುಗಳ ರಕ್ಷಣೆಯ ಹೊಣೆ ಕೂಡ ನಮ್ಮದೇ ಆಗಿದೆ. ಅದಕ್ಕಾಗಿಯೇ ನಮ್ಮ ದೇವದೇವತೆಗಳ ವಾಹನವಾಗಿ ಹಸು, ಎತ್ತು, ನಾಯಿ, ನವಿಲು, ಇಲಿ, ಕಾಗೆ, ಗರುಡ, ಹಂಸ, ಹುಲಿ, ಸಿಂಹ ಮುಂತಾದವುಗಳನ್ನು ಹೇಳಲಾಗಿದೆ. ಅವುಗಳ ಪ್ರತೀಕವಾಗಿ ಹಾವನ್ನು shravana ಮಾಸದ ನಾಲ್ಕು ಹಾಗೂ ಐದನೇ ದಿನ ಪೂಜಿಸಿ ದೇವತೆಯ ಸ್ಥಾನವನ್ನು ಕೊಟ್ಟು ಅವನ್ನು ಕೊಲ್ಲುವುದು ಮಹಾಪಾಪ ಎಂದು ಹೇಳಿದ್ದಾರೆ. ಶಿವನು ತನ್ನ ಕೊರಳಲ್ಲಿ ಹಾವನ್ನು ಸುತ್ತಿಕೊಂಡರೆ ಗಣಪನು ಹೊಟ್ಟೆಗೆ ಸುತ್ತಿಕೊಂಡಿದ್ದಾನೆ. ಶ್ರೀ ಮಹಾವಿಷ್ಣುವು ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡಿದ್ದಾನೆ. ಶಿವನ ಮಗ ಸುಬ್ರಹ್ಮಣ್ಯನನ್ನು ಹಾವಿನ ರೂಪದಲ್ಲಿ ಪೂಜಿಸುವುದು ಪದ್ಧತಿ. ಸಂಪತ್ತನ್ನು ಬಯಸುವವರಿಗೆ ಸಂಪತ್ತನ್ನು, ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು, ಬೇಡಿದವರ ಇಷ್ಟಾರ್ಥಗಳನ್ನು ದಯಪಾಲಿಸುತ್ತಾನೆ. ಚೌತಿಯಂದು ನಾಗಪ್ಪನನ್ನು ಪೂಜಿಸಿ ಉಪವಾಸವಿದ್ದು ಭಕ್ತಿಯಿಂದ ಅನೇಕ ವಿಧವಾಗಿ ಸ್ತುತಿಸುತ್ತಾರೆ. ಆದರೆ ನಾಗಪಂಚಮಿಯಂದು ಹೆಣ್ಣು ಮಕ್ಕಳು ತಮ್ಮ ಅಣ್ಣ ತಮ್ಮಂದಿರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿಗಳನ್ನು ಕೊಡಲಿ ಎಂದು ಅಣ್ಣ ತಮ್ಮಂದಿರ ಶ್ರೇಯಸ್ಸಿಗಾಗಿ ನಾಗಪ್ಪನಲ್ಲಿ ಪ್ರಾರ್ಥಿಸುತ್ತಾರೆ. ಅಣ್ಣ ತಮ್ಮಂದಿರೂ ಕೂಡ ಅವರಿಗೆ ತಮ್ಮ ಶಕ್ತಾನುಸಾರವಾಗಿ ಉಡುಗೊರೆಗಳನ್ನು ಕೊಡುವುದಲ್ಲದೆ ಅವರಿಗೆ ರಕ್ಷಣೆಯ ಅಭಯವನ್ನೂ ಕೊಡುತ್ತಾರೆ. ಹೀಗೆ ಬಾಂಧವ್ಯಗಳನ್ನು ಬೆಸೆಯುವ ಹಬ್ಬ ಇದಾಗಿದೆ. ಭ್ರಾತೃ ಪಂಚಮಿ ಎಂದು ಕೂಡ ಈ ದಿನ ಪ್ರಸಿದ್ಧವಾಗಿದೆ. ಇಂತಹ ನಾಗರಾಜನನ್ನು ಹಾಡಿನ ಮೂಲಕ ಸ್ತುತಿಸೋಣ.
ಸುಬ್ರಹ್ಮಣ್ಯನೆ ಸುಂದರ ರೂಪನೆ ಸುರಸೇನಾಪತಿ ಸುಕುಮಾರ ಸುಬ್ರಹ್ಮಣ್ಯ ಅನಲ ಸಂಭವ ಆಶ್ರಿತ ಪಾಲಕ ಅಮಿತ ಪರಾಕ್ರಮ ಅಗಣಿತ ಮಹಿಮ ಅನಲ ಸಂಭವ ಆಶ್ರಿತ ಪಾಲಕ ಅಮಿತ ಪರಾಕ್ರಮ ಅಗಣಿತ ಮಹಿಮ ಬಾಲಸೂರ್ಯನೆ ಬ್ರಹ್ಮಚಾರಿ ಮಯೂರವಾಹನ ಮನ್ಮಥನೇ, ಬಾಲಸೂರ್ಯನೇ ಬ್ರಹ್ಮಚಾರಿ ಮಯೂರವಾಹನ ಮನ್ಮಥನೇ ಸುಬ್ರಹ್ಮಣ್ಯ. ಷಣ್ಮುಖ ದೇವಾ ಶರವಣ ಭವನೆ ಶಕ್ತ್ಯಾಯುಧಧರ ಶಂಭುಕುಮಾರ ಷಣ್ಮುಖ ದೇವಾ ಶರವಣ ಭವನೆ ಶಕ್ತ್ಯಾಯುಧಧರ ಶಂಭುಕುಮಾರ ಕಾರ್ತಿಕೇಯನೆ ಕುಕುಟಧ್ವಜನೆ ತಾರಕ ಭಂಜನ ಸ್ಕಂದನೆ ಕಾರ್ತಿಕೇಯನೆ ಕುಕುಟಧ್ವಜನೆ ತಾರಕ ಭಂಜನ ಸ್ಕಂದನೆ ಸುಬ್ರಹ್ಮಣ್ಯ. ಉರಗ ರೂಪಧರ ಉಮಾತನಯನೆ ಗಜಮುಖ ಸೋದರ ಗಾನ ವಿಲೋಲ ಉರಗ ರೂಪಧರ ಉಮಾತನಯನೆ ಗಜಮುಖ ಸೋದರ ಗಾನ ವಿಲೋಲ ಜಯ ರಾಮ ವಿಠಲನ ಪಾದ ಸೇವೆಯನಗಿತು ಪಾಪವ ಕಳೆಯೋ ಪಾವನ ಚರಣ ಜಯ ರಾಮ ವಿಠಲನ ಪಾದ ಸೇವೆಯನಗಿತು ಪಾಪವ ಕಳೆಯೋ ಪಾವನ ಚರಣ.
ಶ್ರೀ ಮಹಾವಿಷ್ಣುವೇ ವೆಂಕಟೇಶ್ವರನಾಗಿ ಅವತರಿಸಿ ಕಲಿಯುಗದ ದೈವ ಎನಿಸಿ ಏಳು ಬೆಟ್ಟಗಳ ಮೇಲೆ ನೆಲೆಸಿ ಭಕ್ತ ಜನರನ್ನು ಪೊರೆಯುತ್ತಿದ್ದಾನೆ. ಭೂಲೋಕದಲ್ಲಿ ಮಾಡುತ್ತಿರುವ ಯಜ್ಞದ ಹವಿಸ್ಸನ್ನು ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರಾದವರಿಗೆ ಅರ್ಪಿಸಬೇಕೆಂದು ಋಷಿಗಳಿಗೆ ನಿಶ್ಚಯಿಸಿ ಶ್ರೇಷ್ಠರು ಯಾರು ಎಂದು ತಿಳಿದು ಬರಲು ಭೃಗು ಮಹರ್ಷಿಯನ್ನು ಕಳಿಸುತ್ತಾರೆ. ಬ್ರಹ್ಮಲೋಕದಲ್ಲಿ ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದ ಬ್ರಹ್ಮನು ಭೃಗುವನ್ನು ಆದರಿಸಲಿಲ್ಲ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ನೃತ್ಯದಲ್ಲಿ ತಲ್ಲೀನರಾಗಿ ಮಹರ್ಷಿಯನ್ನು ಗಮನಿಸಲಿಲ್ಲ. ವೈಕುಂಠದಲ್ಲಿ ವಿಷ್ಣುವು ಕಣ್ಣು ಮುಚ್ಚಿ ವಿಶ್ರಾಂತಿ ಪಡೆಯುತ್ತಿರುತ್ತಾನೆ. ಭೃಗುವನ್ನು ಸತ್ಕರಿಸಿ ಗೌರವಿಸಲಿಲ್ಲ. ಇದರಿಂದ ಸಿಟ್ಟು ಅಹಂಕಾರದಿಂದ ಮಹಾವಿಷ್ಣುವಿನ ಎದೆಗೆ ಕಾಲಿನಿಂದ ಒದೆಯುತ್ತಾನೆ. ಆದರೂ ವಿಷ್ಣುವು ಬೇಸರಿಸಿಕೊಳ್ಳದೆ ಆ ಮಹರ್ಷಿಯ ಪಾದಗಳನ್ನು ಒತ್ತುವುದನ್ನು ಕಂಡು ಲಕ್ಷ್ಮಿಯು ತನ್ನ ವಾಸಸ್ಥಳಕ್ಕೆ ಒದ್ದವನಿಗೆ ಶಿಕ್ಷಿಸದೆ ಪಾದಸೇವೆ ಮಾಡುವುದನ್ನು ಕಂಡು ವೈಕುಂಠವನ್ನು ಬಿಟ್ಟು ಹೊರಟು ಹೋಗುತ್ತಾಳೆ. ಅವಳನ್ನು ಹುಡುಕುತ್ತಾ ಭೂಲೋಕಕ್ಕೆ ಬಂದ ವಿಷ್ಣುವನ್ನು ಬಕುಳಾದೇವಿಯು ಮಗನಂತೆ ಆದರಿಸುತ್ತಾಳೆ. ಯಶೋದೆಯೇ ಆಗ ಕೃಷ್ಣನ ಮದುವೆ ನೋಡಲಾಗಲಿಲ್ಲವೆಂದು ಪರಿತಪಿಸಿ ಬಕುಳಾದೇವಿಯಾಗಿ ಬಂದು ಪದ್ಮಾವತಿ ಎಂಬ ರಾಜಕುಮಾರಿಯೊಂದಿಗೆ ಮದುವೆ ನಿಶ್ಚಯ ಮಾಡುತ್ತಾಳೆ. ಮದುವೆಗಾಗಿ ಕುಬೇರನಿಂದ ಹೇರಳವಾಗಿ ಧನವನ್ನು ಸಾಲವಾಗಿ ತರುತ್ತಾರೆ.
ಅದ್ಧೂರಿಯಾಗಿ ಮದುವೆ ನಡೆಯುತ್ತದೆ. ನಂತರ ತನ್ನ ಅವತಾರದ ಕಾರ್ಯ ಮುಗಿಸಿ ತಿರುಮಲದ ಮೇಲೆ ಶಿಲೆಯಾಗಿ ನಿಂತು ಭಕ್ತರನ್ನು ಸಲಹುತ್ತಾ ಇರುವನು. ಕಲಿಯುಗದಲ್ಲಿ ಜನರು ಯಜ್ಞ, ಯಾಗ, ಹೋಮಗಳನ್ನು ಮಾಡಬೇಕಾಗಿಲ್ಲ. ಕೇವಲ ಭಕ್ತಿಗೆ ಒಲಿಯುತ್ತಾನೆ, ಅನುಗ್ರಹಿಸುತ್ತಾನೆ. ಶ್ರೀನಿವಾಸ, ಗೋವಿಂದ, ಏಳು ಬೆಟ್ಟಗಳೊಡೆಯ ವೆಂಕಟರಮಣ ಎಂದು ಭಕ್ತಿಯಿಂದ ಕರೆದರೆ ಸಾಕು. ಹೀಗಾಗಿ ನಾವು ಕೂಡ ಗೋವಿಂದ ಗೋವಿಂದ ಎಂದು ಕರೆಯೋಣ.
ತಿರುಮಲರಾಯನ ದೇಗುಲವಿಹುದೋ ಅಲ್ಲಿ ವೆಂಕಟರಮಣನು ಎಂತವನೆಂತವನು, ಶರಣರ ಕಾಯುವ ಕರುಣಾ ಸಾಗರನು. ಗೋವಿಂದ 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 ಗೋವಿಂದ. ಸ್ವಾಮಿ ಪುಷ್ಕರಣಿಯ ಸ್ನಾನಗಳಿಂದ ವರಾಹ ಮೂರ್ತಿಯ ಕಂದ ಆನಂದ, ತಿರುಮಲರಾಯನ ದರುಶನದಿಂದ, ತಿರುಮಲರಾಯನ ದರುಶನದಿಂದ ಗುರುತರ ಕಲ್ಮಶವು ಗೋವಿಂದ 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 ಗೋವಿಂದ. ಶಿರದಿ ಮುಕುಟವು ಧರಿಸಿದ ಚಂದ, ಮುಖದಿ ಕಸ್ತೂರಿಯ ತಿಲಕ ಶ್ರೀಗಂಧ, ಕರದಿ ಒಪ್ಪುವ ಶಂಖ ಚಕ್ರಗಳಿಂದ, ಕರದಿ ಒಪ್ಪುವ ಶಂಖ ಚಕ್ರಗಳಿಂದ ಭಕ್ತರ ದುರಿತಗಳು ಗೋವಿಂದ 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 ಗೋವಿಂದ. ಬಂಗಾರ ಗೋಪುರವು ಹೊಳೆಯುತ್ತಿರಲು ಶೃಂಗಾರವಾಗಿಹ ಹರಿಯು ನಿಂತಿರಲು, ಪಾಪ ವಿನಾಶಿನಿಯ ಸ್ನಾನ ಮಾಡುತ್ತಿರಲು, ಪಾಪ ವಿನಾಶಿನಿಯ ಸ್ನಾನ ಮಾಡುತ್ತಿರಲು ಪಾಪಗಳೆಲ್ಲವೂ ಗೋವಿಂದ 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 ಗೋವಿಂದ. ಮಂದಹಾಸದಿ ಮುದದಿ ಮುಕುಂದ ವರದ ಹಸ್ತವು ಕೊಡುತ್ತಲಿ ನಿಂದ, ಇಂದಿರೇಶನ ಭಜಿಪ ಭಕ್ತ ವೃಂದ, ಇಂದಿರೇಶನ ಭಜಿಪ ಭಕ್ತ ವೃಂದ, ಬಂದ ದುರಿತಗಳು ಗೋವಿಂದ ಗೋವಿಂದ ಗೋವಿಂದ.
ತ್ರಿಮೂರ್ತಿಗಳ ಪತ್ನಿಯರಾದ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರು ಶಕ್ತಿ ಸಂಪತ್ತನ್ನು ಪ್ರತಿಪಾದಿಸುವ ದೇವತೆಗಳು. ಪಾರ್ವತಿಯು ಶಕ್ತಿ ದೇವತೆ, ಸರಸ್ವತಿಯು ಜ್ಞಾನದೇವತೆ, ಲಕ್ಷ್ಮಿಯು ಶ್ರೀ ಮಹಾವಿಷ್ಣುವಿನ ಪತ್ನಿಯಾಗಿ ಸುಖ ಸಂಪತ್ತು ಸಕಲವನ್ನೂ ಕೊಡುವ ಎಲ್ಲರಿಗೂ ಬೇಕಾದ ದೇವತೆ ಎನಿಸಿದ್ದಾಳೆ. ಪ್ರತಿಯೊಬ್ಬ ಮಾನವನೂ ಲಕ್ಷ್ಮಿಯ ಕಟಾಕ್ಷಕ್ಕಾಗಿ ಕಾಯುತ್ತಿರುತ್ತಾನೆ. ಅಂತಹ ಮಹಾಲಕ್ಷ್ಮಿಯನ್ನು ಪೂಜಿಸಿ ಅರ್ಚಿಸುವ ಶುಭದಿನ ಎಂದರೆ ಶ್ರೀ ವರಮಹಾಲಕ್ಷ್ಮಿ ಹಬ್ಬ.
ಈ ಹಬ್ಬವು shravana ಮಾಸದ ಪೌರ್ಣಮಿಯ ಮುನ್ನ ಬರುವ ಶುಕ್ರವಾರದಂದು ಆಚರಿಸಲ್ಪಡುತ್ತದೆ. ಆ ದಿನ ಆಕೆಯನ್ನು ಸ್ವಾಗತಿಸಲು ಮುಂಜಾನೆ ಎದ್ದು ಮನೆಯನ್ನು ರಂಗೋಲಿ, ತಳಿರು ತೋರಣಗಳಿಂದ ಸಿಂಗರಿಸಲಾಗುತ್ತದೆ. ಶುಭ್ರವಾದ ಸ್ಥಳದಲ್ಲಿ ಮಂಟಪವನ್ನು ನಿರ್ಮಿಸಿ ಕಲಶ ಸ್ಥಾಪನೆ ಮಾಡಿ ಮನೆ ಮಂದಿಯೆಲ್ಲ ಶುಚಿರ್ಭೂತರಾಗಿ ಮಹಾಲಕ್ಷ್ಮಿಯನ್ನು ತಾಯೇ ಲಕ್ಷ್ಮೀ ಬಾಮ್ಮ ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಎಂದು ಬೇಡಿಕೊಳ್ಳುತ್ತಾ ಹೂವು, ಪತ್ರೆ, ಗಂಧ, ಕರ್ಪೂರ ಇತ್ಯಾದಿ ಪೂಜಾ ಸಾಮಗ್ರಿಗಳಿಂದ ಪೂಜಿಸಲಾಗುತ್ತದೆ. ಲಕ್ಷ್ಮಿಯನ್ನು ನಾನಾ ನಾಮಗಳಿಂದ ಅರ್ಚಿಸಿ ನಾನಾ ರೀತಿ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡಿ ಹಾಡಿ ಹೊಗಳಿ ಆರತಿ ಮಾಡಲಾಗುತ್ತದೆ. ನಂತರ ಬಾಗಿನ ತಾಂಬೂಲ ಕೊಟ್ಟು ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ಪ್ರಸಾದ ಸೇವನೆಯಾಗುತ್ತದೆ. ಲಕ್ಷ್ಮಿ ಎಂದರೆ ಕೇವಲ ಹಣವನ್ನು ಮಾತ್ರ ಕೊಡುವ ದೇವತೆ ಎಂಬ ತಪ್ಪು ಕಲ್ಪನೆ ಹಲವರಲ್ಲಿದೆ. ಆದರೆ ಆದಿಲಕ್ಷ್ಮಿ ಎಂದರೆ ಜಗತ್ತಿಗೆ ಕಾರಣಳಾದವಳು. ಧನಲಕ್ಷ್ಮಿ ಧನವನ್ನು ಅನುಗ್ರಹಿಸುವವಳು, ಧಾನ್ಯಲಕ್ಷ್ಮಿ ಧಾನ್ಯ ಸಂಪತ್ತನ್ನು ಕರುಣಿಸುವವಳು, ಗಜಲಕ್ಷ್ಮಿ ರಾಜನಂತೆ ಶಕ್ತಿಯನ್ನು ಕೊಡುವವಳು, ಸಂತಾನಲಕ್ಷ್ಮಿ ಮಕ್ಕಳನ್ನು ದಯಪಾಲಿಸುವವಳು, ವೀರಲಕ್ಷ್ಮಿ ಧೈರ್ಯವನ್ನು ಕೊಡುವವಳು, ವಿದ್ಯಾಲಕ್ಷ್ಮಿ ಜ್ಞಾನವನ್ನು ಕೊಡುವವಳು, ವಿಜಯಲಕ್ಷ್ಮಿ ಎಲ್ಲ ಸತ್ಕಾರ್ಯದಲ್ಲಿ ಯಶಸ್ಸನ್ನು ನೀಡುವವಳು. ಹೀಗೆ ಎಂಟು ರೂಪದ ಅಷ್ಟಲಕ್ಷ್ಮಿಯರನ್ನು ನಾವು ಪೂಜಿಸುತ್ತೇವೆ. ಇಂತಹ ಮಹಾಲಕ್ಷ್ಮಿಯ ಅನುಗ್ರಹ ಸದಾ ನಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸೋಣ.
ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ನೋಡುತ್ತ ಲಕ್ಷ್ಮೀ ನಡುಮನೆಗಿಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಹೆಜ್ಜೆಯ ನಿಡುತ್ತಲಿ ವಜ್ರದ ಪೈಂಜಣ ಕಾಲಿನಲಿ, ಹೆಜ್ಜೆಯ ನಿಡುತ್ತಲಿ ವಜ್ರದ ಪೈಂಜಣ ಕಾಲಿನಲಿ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ ಗೆಜ್ಜೆ ಕಾಲ ಧ್ವನಿ ಗಲು ಗಲುರೆನ್ನುತ್ತ ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯು ತೋಳಿನಲಿ, ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯು ತೋಳಿನಲಿ, ಪಂಕಜ ಮುಖಿಯರು ಸಂಭ್ರಮದಿಂದಲಿ ಕಂಕಣವರ ಕೈ ಕಿಣಿ ಕಿಣಿ ಎನ್ನುತ್ತ ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ.
ಜಗವನು ಧರಿಸುತ್ತಲೀ ಜವದಿಂದ ಜಡಮತಿ ನಟಿಸುತ್ತಲೀ, ಜಗವನು ಧರಿಸುತ್ತಲೀ ಜವದಿಂದ ಜಡಮತಿ ನಟಿಸುತ್ತಲೀ, ಜನರ ನೋಡಿ ಜಯ ಕೊಡುತ್ತ ಉಲ್ಲಾಸದಿ ಜಗದಂಬೆ ಝಣತ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ವರಕೊಲ್ಲಾಪುರದಿ ನೆಲೆಸಿದೆ ಭೀಮಾ ತೀರದಲ್ಲಿ, ವರಕೊಲ್ಲಾಪುರದಿ ನೆಲೆಸಿದೆ ಭೀಮಾ ತೀರದಲ್ಲಿ, ಭಕ್ತರ ಕರದಿಂದ ಸೇವೆಯಗೊಳ್ಳುತ್ತ ಹರಿವಿಠಲೇಶನ ಮೋಹದ ರಾಣಿ ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ನೋಡುತ್ತ ಲಕ್ಷ್ಮೀ ನಡುಮನೆಗಿಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ.
ಜನರನ್ನು ಉದ್ಧರಿಸಲು ಕಾಲದಿಂದ ಕಾಲಕ್ಕೆ ಮಹನೀಯರ ಅವತಾರ ಆಗುತ್ತಲೇ ಇರುತ್ತದೆ. shravana ಮಾಸದ ಕೃಷ್ಣ ಪಕ್ಷ ಬಿದಿಗೆಯಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ಇವರು ಶಂಕುಕರ್ಣ ಪ್ರಹ್ಲಾದರ ಅವತಾರ ಎಂದು ಹೇಳಲಾಗಿದೆ. ಮುನ್ನೂರ ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಜನ್ಮಿಸಿದ ಇವರು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡು ಶ್ರೀ ಸುಧೀಂದ್ರ ತೀರ್ಥರ ಬಳಿ ವೇದ, ಶಾಸ್ತ್ರ ಹಾಗೂ ದ್ವೈತ ಸಿದ್ಧಾಂತವನ್ನು ಅಭ್ಯಾಸ ಮಾಡಿದರು. ಸಾವಿರದ ಆರುನೂರ ಹದಿನಾಲ್ಕರಲ್ಲಿ ಸನ್ಯಾಸ ಸ್ವೀಕರಿಸಿದರು. ಐವತ್ತು ವರ್ಷಗಳ ಕಾಲ ಕುಂಭಕೋಣಂ ಮಠದ ಮುಖ್ಯಸ್ಥರಾಗಿ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದ್ದಾರೆ. ಸುಧಾ ಪರಿಮಳ ಎಂಬ ಗ್ರಂಥವನ್ನು ರಚಿಸಿದ್ದಾರೆ. ಅಲ್ಲದೆ ಗೀತಾ ತಾತ್ಪರ್ಯ ಹಾಗೂ ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಟೀಕೆಯನ್ನು ರಚಿಸಿದ್ದಾರೆ. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಬೃಂದಾವನಸ್ಥರಾಗಲು ಮಂತ್ರಾಲಯವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಸಮಾಧಿಸ್ಥರಾದರು. ಅವರು ಅಲ್ಲಿ ಏಳ್ನೂರು ವರ್ಷಗಳ ಕಾಲ ಚೈತನ್ಯ ರೂಪದಲ್ಲಿದ್ದು ಅಲ್ಲಿಗೆ ಬರುವ ಭಕ್ತರ ಬೇಡಿಕೆಗಳನ್ನು ಈಡೇರಿಸುತ್ತಾ ಇರುತ್ತೇನೆಂದು ಹೇಳಿದ್ದಾರೆ. ಇಂದಿಗೂ ಮಂತ್ರಾಲಯವು ಪ್ರಸಿದ್ಧ ಯಾತ್ರಾ ಸ್ಥಳ ಎನಿಸಿದೆ. ಅಲ್ಲಿಗೆ ಬರುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಬೇಡಿದವರ ಇಷ್ಟಾರ್ಥಗಳನ್ನು ಪೂರೈಸುವ ಮಹಾನ್ ಚೇತನ ಶ್ರೀ ಗುರು ರಾಘವೇಂದ್ರರು. ಅವರನ್ನು ಈಗ ಭಕ್ತಿಯಿಂದ ಸ್ತುತಿಸೋಣ.
ಮಂತ್ರಾಲಯ ಗುರುವೇ ಕರುಣಾಲಯ, ಮನವೇ ಮಂತ್ರಾಲಯ ಗುರುವೇ ಕರುಣಾಲಯ, ಮನವೇ ಮಂತ್ರಾಲಯ. ತಂದೆಯು ತಾಯಿಯು ಬಂಧುವು ನೀನೇ, ತಮವನು ಕಳೆಯುವ ದೀವಿಗೆ ನೀನೇ, ಕಲ್ಮಶ ಕಳೆವ ಗಂಗಾಜಲ ನೀನೇ, ಕಲ್ಮಶ ಕಳೆವ ಗಂಗಾಜಲ ನೀನೇ, ಕಂಬನಿ ಒರೆಸುವ ಕರುಣಾಳು ನೀನೇ, ಮನವೇ ಮಂತ್ರಾಲಯ. ಕರೆದಲ್ಲಿಗೆ ಬರುವ ಕರುಣಾಳು ನೀನೇ, ಕಾಮಿತಗಳ ನೀವ ಕಲ್ಪದ್ರುಮವು ನೀನೇ, ಮಂಜುಳ ವೀಣಾ ಗಾನ ವಿನೋದಿನಿನೇ, ಮಂಜುಳ ವೀಣಾ ಗಾನ ವಿನೋದಿನಿನೇ, ಮಹಿಮಾನ್ವಿತ ಮಂತ್ರಾಲಯವಾಸಿನಿ, ಮನವೇ ಮಂತ್ರಾಲಯ. ನರಹರಿ ಪಾದ ಕಮಲದಲ್ಲಿ ಅರಳಿ ಧರೆಗಿಳಿದ ಶ್ರೀ ಗುರು ರಾಘವೇಂದ್ರ, ಶಿರವಾಗಿ ನಮಿಪೆ ತವ ಪದ್ಮಚರಣದಿ, ಶಿರವಾಗಿ ನಮಿಪೆ ತವ ಪದ್ಮಚರಣದಿ, ಕರುಣದಿ ಕಾಯೋ ಗುರು ರಾಘವೇಂದ್ರ, ಮನವೇ ಮಂತ್ರಾಲಯ. ಗುರುವೇ ಕರುಣಾಲಯ, ಮನವೇ ಮಂತ್ರ.
ಶ್ರೀಕೃಷ್ಣ ಪರಮಾತ್ಮನೇ ಭಗವದ್ಗೀತೆಯಲ್ಲಿ ತಿಳಿಸಿದಂತೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಯಾವಾಗ ಧರ್ಮಕ್ಕೆ ಚ್ಯುತಿ ಉಂಟಾಗುತ್ತದೆಯೋ, ಅಧರ್ಮವು ಮೆರೆಯಲು ಶುರು ಮಾಡುತ್ತದೆಯೋ, ಆಗ ನಾನು ಈ ಭೂಮಿಯಲ್ಲಿ ಅವತಾರವನ್ನು ತಾಳುತ್ತೇನೆ ಎಂದು ಹೇಳಿದ್ದಾನೆ. ಅದರಂತೆ ನಾವು ದಶಾವತಾರಗಳನ್ನು ಹೇಳುತ್ತೇವೆ. ಅವುಗಳಲ್ಲಿ ಎಂಟನೇ ಅವತಾರವಾಗಿ shravana ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಮಧ್ಯರಾತ್ರಿ ಶ್ರೀಕೃಷ್ಣನು ದೇವಕಿ ವಸುದೇವರ ಮಗನಾಗಿ ಜನ್ಮ ತಾಳುತ್ತಾನೆ. ಆದ್ದರಿಂದ ಆ ದಿನವನ್ನು ನಾವು ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸುತ್ತೇವೆ. ಮಥುರೆಯಲ್ಲಿ ಹುಟ್ಟಿದರೂ ಗೋಕುಲದಲ್ಲಿ ಯಶೋದೆ ನಂದರಾಜನ ಮಗನಾಗಿ ಬೆಳೆಯುತ್ತಾನೆ. ಬಾಲ್ಯದಲ್ಲಿ ಅನೇಕ ತುಂಟಾಟಗಳನ್ನು ಮಾಡಿದರೂ ಪೂತನ, ಬಕಾಸುರ, ಕಂಸ, ನರಕಾಸುರ, ಬಾಣಾಸುರ ಜರಾಸಂಧ, ಶಿಶುಪಾಲ, ದಂತವಕ್ತ್ರ ಇನ್ನು ಮುಂತಾದ ಅಸುರರನ್ನು ಸಂಹರಿಸಿ ಧರ್ಮವನ್ನು ಕಾಪಾಡಿದನು. ಇದಿಷ್ಟೇ ಅಲ್ಲದೆ ಪಾಂಡವರ ಪಕ್ಷವಹಿಸಿ ಯುದ್ಧ ಮಾಡದೇ ಇದ್ದರೂ ಅರ್ಜುನನ ಸಾರಥಿಯಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಮೋಹಕ್ಕೆ ವಶನಾಗಿ ಕರ್ತವ್ಯ ವಿಮುಖನಾಗಿ ಕುಳಿತಾಗ ಭಗವದ್ಗೀತೆಯನ್ನು ಬೋಧಿಸಿ ಮತ್ತೆ ಕರ್ತವ್ಯೋನ್ಮುಖನನ್ನಾಗಿ ಮಾಡುತ್ತಾನೆ. ಈ ಭಗವದ್ಗೀತೆಯು ವಿಶ್ವದ ಎಲ್ಲ ಭಾಷೆಗಳಿಗೆ ಭಾಷಾಂತರವಾದ ಗ್ರಂಥವಾಗಿದೆ. ಮೋಕ್ಷವನ್ನು ಜೀವಿಸುವ ಕಲೆಯನ್ನೂ ತಿಳಿಸುವ ಈ ಗ್ರಂಥದ ವಿಷಯವು ಮಹತ್ತರವಾಗಿದೆ. ಪ್ರಸ್ಥಾನತ್ರಯಗಳಲ್ಲಿ ಭಗವದ್ಗೀತೆಯೂ ಒಂದಾಗಿದೆ. ಇಂತಹ ಶ್ರೇಷ್ಠ ಗ್ರಂಥವನ್ನು ನಮಗೆ ಕೊಟ್ಟಂತಹ ಶ್ರೀಕೃಷ್ಣ ಪರಮಾತ್ಮನನ್ನು ಹಾಡಿನ ಮೂಲಕ ಸ್ತುತಿಸೋಣ.
ನಾರಾಯಣ ಕೃಷ್ಣ ಓಂ ನಮೋ ನಾರಾಯಣ ಕೃಷ್ಣ. ನಂದನಂದನ ಕೃಷ್ಣ ರಕ್ಷಕ ನೀನೇ ಕೃಷ್ಣ, ಮೋಕ್ಷದಾಯಕ ನೀನೇ ಮೋಹ ಹರಿಸೋ ಕೃಷ್ಣ. ಓಂ ನಮೋ ನಾರಾಯಣ ಕೃಷ್ಣ. ನಾರದಾದಿವಂದ್ಯ
ನಾ.
ನಾದಲೋಲ ಕೃಷ್ಣ, ರಾಜೀವಾಕ್ಷ ನೀನೇ ರಾಮ ಕೃಷ್ಣ ಕೃಷ್ಣ. ಓಂ ನಮೋ ನಾರಾಯಣ ಕೃಷ್ಣ. ಯದುವಂಶ ತಿಲಕ ನೀನೇ ಕೃಷ್ಣ, ಯಮನ ಭಯವ ಬಿಡಿಸೋ ನಂಬೀಜ ಮಂತ್ರ ನೀನೇ ಜಯವೋ ನಿನಗೆ ಕೃಷ್ಣ. ಓಂ ನಮೋ ನಾರಾಯಣ ಕೃಷ್ಣ. ಓಂ ನಮೋ ನಾರಾಯಣ ಕೃಷ್ಣ.
Shravana ಬಂತು ಸಂಗೀತ ಕಾರ್ಯಕ್ರಮದ ಮೂಲಕ ನಿಮ್ಮ ಮನೆಯ ಸಂಭ್ರಮದ ಸಿರಿಯನ್ನು ಹೆಚ್ಚಿಸಿದವರು ಲಲಿತಾ ಭಜನಾ ಮಂಡಳಿಯ ಸದಸ್ಯರಾದ Geetha Srinivas, Gayathri, M S Vijaya, S Vijaya, Alamelu, Girijamba, Latha, Lakshmi, Krishnaveni, Shailaja, Manjula, Geetha Sridhar, Padmini, Padma ಮತ್ತು ಉಮಾ. ಇದರೊಂದಿಗೆ ಇವತ್ತಿನ vanitha vihara ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.